ಆ, ಎಲ್ರಿಗೂ ನಮಸ್ತೆ. ಆ, ಇದು ನನ್ನ ಫಸ್ಟ್ನೇ ಸಿನಿಮಾ. ಅಂದ್ರೆ ರಿಯಾಲಿಟಿ ಶೋ ಮಾಡಿದ್ದು ಮಜಾ ಭಾರತ. ಅದಾದ್ಮೇಲೆ ಟೂ ತೌಸಂಡ್ ನೈನ್ಟೀನ್ ಆದ್ಮೇಲೆ ಆ, ಮುರಳಿ ಸರ್, ಪ್ರೊಡ್ಯೂಸರ್ ಸರ್ ಬಂದು ನನ್ನ ಕರ್ಕೊಂಡು ಹೋಗಿದ್ದು. ಆ, ಈ ಸಿನಿಮಾ ಮೇಲೆ ತುಂಬಾ ನಂಬಿಕೆ ಇದೆ, ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡಲಿಲ್ಲ, ಸೀರಿಯಲ್ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಈಗ ಏನ್ ಟ್ರೈಲರ್ ನೋಡಿದ್ರಲ್ಲ, ಅದ್ರ ನೂರ್ ಪಟ್ಟಷ್ಟು ಸಿನಿಮಾ ಇದೆ. ಎಲ್ಲರೂ ಫೆಬ್ರವರಿ ಸೆವೆಂತ್ ಸಿನಿಮಾ ನೋಡಿ. ಆ, ಅಣ್ಣನ ಜೊತೆ ಧರ್ಮಣ್ಣ ಅಂತಂದ್ರು ತುಂಬಾ ಕೇರ್ ಆಗಿ, ಅಂದ್ರೆ ಸೆಟಲ್ಲಿ ನಾವು ಕೆಲಸ ಮಾಡಿದೀನಿ ಅಂತ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮ್ ಅಷ್ಟೇ, ಆ, ಜೊತೆ ಚೆನ್ನಾಗಿ ಮಾಡಿದೀವಿ. ಆಮೇಲೆ ಡೈರೆಕ್ಟರ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದ್ ಬೇರೆ ತರನೇ ಇದೆ. ಅಂದ್ರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದ್ ಬೇರೆ ತರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟರ್, ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ದರ್ಶನ್ ಸರ್ ಕ್ಲಾಪ್ ಮಾಡಿದ್ದು ನಮ್ಮ ಸಿನಿಮಾಗೆ, ಅದು ನನ್ನ ಫಸ್ಟ್ನೇ ಸಿನಿಮಾ, ನನ್ನ ಅದೃಷ್ಟ ಅದು. ಓವರ್ ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ, ಆ ಆ ತಾಯಿ ಸಾಂಗ್ ನನ್ನ ನಮ್ಮಮ್ಮ ಬೈತಾ ಇದ್ರು, ಮ- ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡು ಹೋಗಿಲ್ಲ. ಅವಾಗ ನಾನು ಇಲ್ಲಿ ಬೆಂಗಳೂರಲ್ಲಿದ್ದೆ, ನಮ್ಮಮ್ಮ ಚಿಕ್ಕಮಂಗ್ಳೂರಲ್ಲಿದ್ರು. ಎಲ್ಲರೂ ಕೇಳ್ತಾರೆ, ನಿಮ್ ನಿಮ್ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡು ಹೋಗಿಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ಲ. ಅಮ್ಮ ಇಲ್ಲಮ್ಮ, ಅದು ಸೆಟ್ಟಲ್ ಇದ್ದಾಗ ಸ್ವಲ್ಪ ಏನಾದ್ರು ಇದಾಗುತ್ತೆ, ರಿಹರ್ಸಲ್ ಅದೆಲ್ಲ. ಆದ್ರೆ ಈ ಜಾಗದಲ್ಲಿ ನಮ್ಮ ಅಮ್ಮನ್ ಕರ್ಕೊಂಡ್ ಬಂದು ನಿಲ್ಸಿದ್ನಲ್ಲ, ನನಗೆ ನನ್ ನನ್ ಸಾಯೋವರ್ಗುನು ಇನ್ನೇನ್ ಬೇಡಪ್ಪ. ಈ ಈ ಶೋ ಅಂದ್ರೆ ಶೋ ಮಾಡಿದಾಗ್ಲೂ ಅಷ್ಟು ಸಿಕ್ಕಿಲ್ಲ ನನ್ಗೆ, ಅದಕ್ಕಿಂತ ಬೆಸ್ಟ್ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಅಂದ್ರೆ ನನ್ನ ತಾಯಿ ಕರ್ಕೊಂಡ್ಬಂದು ಇಲ್ಲಿ ಆ- ಆ- ಆ, ಆ ಸಾಂಗ್ ರಿಲೀಸ್ ಮಾಡಿಸಾಗ ಎಲ್ಲ ತಾಯಿಗೂ ನಾನು ಅವ್ರ ಕಾಲ್ ಮುಗ್ದು ಬೇಡ್ಕೊಂತೀನಿ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಆಗೇ ಆಗುತ್ತೆ. ನಿಮ್ ಪ್ರೀತಿ, ಆಶೀರ್ವಾದ, ಸಪೋರ್ಟ್, ಹಾಗೆ ದರ್ಶನ್ ಸಪೋರ್ಟ್ ಇದೆ. ಅವರೇ ಕ್ಲಾಪ್ ಮಾಡಿರೋದು, ಆ, ಅದೊಂದು ಆನೆ ಬಲ ಇದ್ದಂಗಿದೆ ನಮ್ಗೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡಿ, ಜಾಸ್ತಿ ಮಾತಾಡಲ್ಲ, ಸಿನಿಮಾದಿಂದ ಎಲ್ಲ ಗೊತ್ತಾಗುತ್ತೆ. Thank you,
Thank you, thank you Avinash ಅವರೇ. ನಿಮ್ಮ ಒಂದು ಹಸಿವು ಕಾಣಿಸ್ತಿದೆ. ಆ, ಇನ್ನೂ ಸಾಕಷ್ಟು ಪಾತ್ರಗಳು ಮಾಡಲಿ, ನೀವು ಹೀರೋ ಆಗ್ಲಿ ಅಂತ ವಿಶ್ ಮಾಡ್ತಿದ್ದೀನಿ. Thank you so much.
thank you, thank you.